ಉದ್ಘಾಟನೆ ಮಾಡೋದ್ರ ಜೊತೆಗೆ ನಾವೊಂದು 10ರಿಂದ 15 ಸಾವಿರ ಸೈಟ್ಗಳು ಕೊಡಬೇಕು. 10ರಿಂದ 15 ಸಾವಿರ ಸೈಟ್ ಕೊಡೋದಕ್ಕೆ ನಾನು ಹಿಂದೆ ಮಂತ್ರಿ ಆದಂಥ ಸಂದರ್ಭದಲ್ಲಿ ಸುಮಾರು 800 ಎಕರೆ ಜಾಗನ ಅದನ್ನು ಗುರುತಿಸಿ ಆ ಸೈಟ್ ಕೊಡಬೇಕು ಅಂತ ಮಾಡಿದ್ದು. ಇನ್ನೂವರೆಗೆ ಅದು ಹಕ್ಕುಪತ್ರಗಳನ್ನ ಕೊಡ್ತಾ ಇಲ್ಲ. ಇದನ್ನ ಏನಾದರೂ ಮಾಡಿ ಸೈಟ್ ಕೊಡುವಂಥ ಕೆಲಸ ಮಾಡಬೇಕು. ಇದನ್ನ ಮಾಡಿದರೆ ಒಂದು ಐತಿಹಾಸಿಕವಾದಂಥ ಕಾರ್ಯಕ್ರಮ ಆಗ್ತದೆ. ಇಡೀ ರಾಜ್ಯದಲ್ಲಿ ಯಾರೂ ಕೂಡ ಇಂಥ ಕಾರ್ಯಕ್ರಮ ಮಾಡೋದಕ್ಕೆ ಸಾಧ್ಯ ಆಗಿರೋದಿಲ್ಲ.
ಹೌದು.
ಅದಕ್ಕೋಸ್ಕರ ನೀವು ಈ ಮಧ್ಯಾಹ್ನ PDO ಮಧ್ಯಾಹ್ನ ಬರ್ತಾರಲ್ಲ, ಮಧ್ಯಾಹ್ನ ಕೂತ್ಕೊಂಡು ಮಾತಾಡೋಣ.
Yes sir. Yes sir.
ಎಲ್ಲರ ಗಮನದಲ್ಲೂ ಇರಲಿ, ನೀವು ಯಾವ್ಯಾವ ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ಬೋದು. Especially, for example, KEB 220 KV station inauguration ಆಗಿಲ್ಲ. ಅಲ್ಲಿ ಹೊಸ ಟ್ರಾನ್ಸ್ಫಾರ್ಮರ್ ಬಂದಿರೋದು ಮೊನ್ನೆ. ಅದು ಮೊನ್ನೆ ಅಂದ್ರೆ ಒಂದು 2-3 ತಿಂಗಳಾಗಿದೆ. ಇದು ಕೂಡ ಎಕ್ಸಾಸ್ಟ್ ಆಗ್ತಾ ಇದೆ, ಇನ್ನೊಂದು ಟ್ರಾನ್ಸ್ಫಾರ್ಮರ್ ಬೇಕಾಗುತ್ತೆ. ಇದೆಲ್ಲ ಏನಾಗುತ್ತೆ ಅಂದ್ರೆ ಆಮೇಲೆ ಸ್ಟೇಷನ್ ನಾಲ್ಕು ನಾಲ್ಕು ಸ್ಟೇಷನ್ಗಳು, ನಾಲ್ಕು ಸ್ಟೇಷನ್, ಒಂದು ಮೇನ್ ಸ್ಟೇಷನ್, ಇದ್ರ ಜೊತೆನಲ್ಲಿ ನಿಮ್ಮ ಇದ್ರದ್ದು ಕಟ್ಟಡದ ಶಂಕುಸ್ಥಾಪನೆ, ಅದನ್ನು ಇದೆಲ್ಲ ಒಂದು ಮಾಡೋಣ. ಈ ಥರದ ಯಾವ್ಯಾವ ಇದೆ ನಿಮ್ಮ ಇಲಾಖೆಯಲ್ಲಿ ಅಂತೇಳಿ ಎಲ್ಲರೂ ನೀವು ಈಗಲೇ ಕೊಡಿ. ನೀವು ಕೂತ್ಕೊಂಡು ಇಂತಿಂತ ಮಾಡ್ಬೋದು ಅಂತ ಹೇಳಿದ್ರೆ ಅದು ಕೂತ್ಕೊಂಡು ಪಟ್ಟಿ ಮಾಡಿ ಮಾಡೋಣ. ನನ್ನ ಲೆಕ್ಕದಲ್ಲಿ ಒಂದು 2-3 ಸಾವಿರ ಕೋಟಿ ರೂಪಾಯಿನಷ್ಟು ಅಭಿವೃದ್ಧಿ ಕಾರ್ಯಗಳು ಮಾಡ್ಬೋದು ನಮಗೆ ಈಗ ಒಂದು.
Yes sir. Yes sir. Yes sir. Yes sir.
ಈಗ ಅದನ್ನು ಮಾಡಿ ಕನ್ಸಾಲಿಡೇಟ್ ಮಾಡಿ.
ಒಂದು ಕನ್ಸಾಲಿಡೇಟ್ ಮಾಡ್ಕೊಂಡ್ಬಿಡ್ತೀವಿ ಸರ್. ಯಾವ ವರ್ಕ್ಸ್ ತಾವು ಹೇಳ್ದಂಗೆ.
ಮಾಡಿದ್ರೆ ಅದನ್ನ November ಅಂದ್ರೆ ಅಕ್ಟೋಬರ್ ಟೈಮ್ ಇದೆ, ನವೆಂಬರ್ ಎಂಡ್, ನವೆಂಬರ್ ಎಂಡಿಗೆ ಮಾಡಬೇಕಾದಾಗ ನೀವು chief secretary, DC, assistant commissioner, ನಮ್ಮ ಆಡಳಿತಾಧಿಕಾರಿಗಳು ಎಲ್ಲ ಕೂತು ಹಕ್ಕುಪತ್ರಗಳು ಮಾಡಿಸ್ಬೇಕು.
Yes sir.
ಮಾಡಿಸಿದ್ರೆ ಆಮೇಲೆ ಟೌನ್ನಲ್ಲೂ ಕೂಡ ಕೊಡಬೇಕು. ಏನಾದ್ರು ಬಡವರ ಸೈಟ್ ಸಿಕ್ಕಿರೆ ನಮ್ಮ ಕಾಲದಾಗ ಇದು ಇನ್ನು ಮುಂದೆ ಯಾವನು ಕೊಡೋದು ಅಲ್ಲ, ಅದು ಆಗೋದಿಲ್ಲ. ಆಮೇಲೆ ಒಂದು ಸಚ್ಚಿದಾನಂದ, ನೀವು ಒಂದು ಒಂದು ಗುಟ್ಟಿಟ್ಕೊಳ್ಳಿ, ರೆವಿನ್ಯೂ ಇನ್ಸ್ಪೆಕ್ಟರ್ ಕೇಳಬೇಡಿ, ನಾನೇ ಹೇಳ್ತೀನಿ. ಒಂದೊಂದು ಊರು, ಫಾರ್ ಎಕ್ಸಾಂಪಲ್ ಯಾವ ಕಟಾಬರಿನಲ್ಲಿ, ಆ ಕಟಾಬರಿನಲ್ಲಿ ಸುತ್ತಮುತ್ತ ಸರ್ಕಾರಿ ಜಮೀನು ಎಷ್ಟಿದೆ ಅಂತ ತರಿಸ್ಕೊಳ್ಳಿ. ಸರ್ಕಾರಿ ಜಮೀನು, ಅನಾಥರೈಸ್ ಕಲ್ಟಿವೇಶನ್ ಇಲ್ಲದೆ ಇರೋದು, ಓಪನ್ ಲ್ಯಾಂಡ್ ಇರುತ್ತಲ್ಲ, ಅಲ್ಲೆಲ್ಲವೂ ಸೈಟ್ ಮಾಡೋಣ. ಒಂದು 10-15 ಸಾವಿರ ಸೈಟ್ ಕೊಡೋಣ. 10-15 ಸಾವಿರ ಸೈಟ್ ಕೊಟ್ಟು ಏನಾದ್ರು ಮಾಡಿ ಅವ್ರಿಗೆ ಮನೆ ಕೊಡಿಸುವಂತ ಕೆಲಸ ಮಾಡ್ತಾರೆ.
ಸರ್, ಈಗ ಪರ್ಮಿಷನ್ ಸರ್.
ಎಲ್ಲಿ ಕೊಡ್ಲಿಕ್ಕಾಗತ್ತೆ ಅಲ್ಲಿ
ನೀವೇನಿಲ್ಲ, ನೀವು ಒಂದೇ ಯಾವ ರೆವಿನ್ಯೂ ಇನ್ಸ್ಪೆಕ್ಟರ್, ಯಾವ ವಿಲೇಜ್ ಅಕೌಂಟೆಂಟ್ ಸರ್ಕಾರಿ ಜಮೀನಿದೆ ಅಂತ ಪಟ್ಟಿ ಕೊಡ್ಲಿ ನಿಮ್ಗೆ, ಯಾರು ಪಟ್ಟಿ ಕೊಡಲ್ಲ. ಯಾಕಂದ್ರೆ ದುಡ್ಡಿರೋದೇ ಅವ್ರ ಹತ್ರ.
ಇಲ್ಲ ಸರ್, ಡ್ರೈವರ್ ಮಾಡಿಸ್ಕೊಂಡಿದ್ದೀವಿ ಸರ್.
ಈಗ ನೀವು ಇಟ್ಕೊಳ್ಳಿ, ಅದನ್ನ ಇಟ್ಕೊಂಡು ಸರ್ ಈ ಕಟಾವರ್ನಹಳ್ಳಿ ಅಂತ ಇಟ್ಕೊಳ್ಳಿ ಅಥವಾ ಯಾವ್ದು ಮ್ಯಾಕೇರಹಳ್ಳಿ ಅಂತ ಇಟ್ಕೊಳ್ಳಿ, ಎಷ್ಟು ಸರ್ಕಾರಿ ಇದೆ, ಕಲ್ಟಿವೇಶನ್ ಆಗಿರೋದೆಷ್ಟು, ಕಲ್ಟಿವೇಶನ್ ಆಗಿರೋದೆಷ್ಟು, ಸರ್ಕಾರಿ ಜಮೀನು ಸೈಟ್ ಎಷ್ಟು ಜನ ಕೊಡ್ಬೋದು, ಕನಿಷ್ಠ ಒಂದು 20,000 ಜನ ಸೈಟ್ ಕೊಡ್ಬೋದು. ಈ ಥರ
ನಾನು ಪರ್ಸನಲ್ ತಗೊಂಡು ನಾನು ತಮ್ಮೊಂದು ಸಲ್ಲಿಸ್ತೀನಿ ಸರ್.
ಮಾಡಿ ಹೊಸ ತಹಸೀಲ್ದಾರರು, ಹೊಸ EO ಎಲ್ಲ ಹೊಸಬರೇ ಬಂದಿರೋದ್ರಿಂದ ಒಳ್ಳೆಯ ಹೆಸರು ಬರುತ್ತೆ ತಾಲೂಕಿಗೆ.
ಸರ್, ಈ ವಿಷಯದಲ್ಲಿ ಸಬ್ಮಿಷನ್ ಸರ್ ಒಂದು. ಈಗ ಆಲ್ರೆಡಿ ಈಗ ಗುರುತಿಸಿರುವಂಥದ್ದೇ 600 ಎಕರೆ ನಮಗೆ ಈಗ ಆಲ್ರೆಡಿ ಅವೈಲೇಬಲ್. ತಾವು ಮುತುವರ್ಜಿ ವಹಿಸಿ ಈಗ ಆಲ್ರೆಡಿ ನಮಗೆ ರೆವಿನ್ಯೂ ಇಲಾಖೆಯಿಂದ ಸ್ಯಾಂಕ್ಷನ್ ಮಾಡಿಸ್ಕೊಟ್ಟಿರೋದು ಸರ್.
ಹೌದು.
ಅದು ವೇರಿಯಸ್ ಸ್ಟೇಜಸ್ ಅಲ್ಲಿ ಬೇರೆ ಬೇರೆ, ಈಗ ಲೇಔಟ್ ಸ್ಕೆಚ್ ಅಪ್ರೂವಲ್ ಇಂದ ಹಿಡಿದು ಲೇಔಟ್ ಡೆವಲಪ್ಮೆಂಟ್ ಅಂತ ಹಿಡಿದು ಬೇರೆ ಬೇರೆ ಸ್ಟೇಜಸ್ ಅಲ್ಲಿ ಇದೆ ಸರ್. ಅದನ್ನ ಮಧ್ಯಾಹ್ನ ತಮ್ಮ ಅಧ್ಯಕ್ಷತೆಯಲ್ಲಿ ಎಲ್ಲ PDOಸ್ ಮತ್ತೆ ನಮ್ಮ ರೆವಿನ್ಯೂ ಸ್ಟಾಫ್ RIVA ಮತ್ತೆ ಸರ್ವೆ ಸ್ಟಾಫ್ ಎಲ್ಲರನ್ನೂ ಕರೆದಿದ್ದೀವಿ ಸರ್. ಊಟ ಆದ್ಮೇಲೆ ಅದೊಂದು ತಾವೊಂದು ರಿವ್ಯೂ ಮಾಡೋಣ ಸರ್. ಆ ಲೆಕ್ಕದಲ್ಲಿ ಸರ್ 600 ಎಕರೆ ಏನೀಗ ಆಲ್ರೆಡಿ ನಮ್ಮ ಹತ್ರ ಅವೈಲೇಬಲ್ ಇದೆ, ಅದರಲ್ಲೇ ನಾವು ಮಿನಿಮಮ್ ಒಂದು 13,000 to 14,000 ನಾವು ಆಲ್ರೆಡಿ ಸೈಟ್ಸ್ ಇಶ್ಯೂ ಮಾಡ್ಬೋದು ಸರ್ ಒಂದು. ಎರಡನೇದು ಸರ್, ಈಗ ನಮ್ಮಲ್ಲಿ ಈಗ ಆಲ್ರೆಡಿ ಸರ್ಕಾರಿ ಜಮೀನು ಮತ್ತೆ ಖಾಸಗಿ ಜಮೀನಲ್ಲಿ ಆಲೇ 45 ವರ್ಷದಿಂದ ವಾಸ ಇದ್ದು ಅವ್ರ ಹೆಸರಿಗೆ ರೆಕಾರ್ಡ್ ಟ್ರಾನ್ಸ್ಫರ್ ಆಗದೆ ಇರುವಂತ ಗ್ರಾಮ ಠಾಣೆ ಎಕ್ಸ್ಟೆನ್ಷನ್ ಮತ್ತೆ ಹೊಸ ಕಂದಾಯ ಗ್ರಾಮ ಘೋಷಣೆ ಸರ್, ಅಲ್ಲಿ ಕೂಡ ನಾವು ಹಕ್ಕುಪತ್ರ ಕೊಡೋದು ಸರ್. ಅವು ಮಿನಿಮಮ್ ಒಂದು 6,000 ಕೇಸಸ್ ಸಿಗುತ್ತೆ ಸರ್. ತಾವು ಹೇಳ್ದಂಗೆ ಈಗ ನಮ್ಗೆ ಈಗ ಆಲ್ರೆಡಿ ಗುರುತಿಸಿರೋ 600 ಎಕರೆಲ್ಲಿ ಎಲ್ಲಾರು ಆಕ್ಯುಪೆನ್ಸಿ ಅದು ಇದು ಇಶ್ಯೂಸ್ ಬಂದು ನಮ್ದೊಂದು 1,000 2,000 ಇಶ್ಯೂ ಮಾಡುವಂಥ ಜಾಗಗಳು ಮಿಸ್ ಆದ್ರೂ ಕೂಡ ಅದೊಂದು 10,000ಕ್ಕೆ ನಾವು ಲ್ಯಾಂಡ್ ಆದ್ರೆ ಸರ್, ಇನ್ನು ಅಡಿಷನಲ್ ಈಗ ಕಂದಾಯ ಗ್ರಾಮ ಮತ್ತೆ ಹೊಸ ಗ್ರಾಮ ಠಾಣೆ ಎಕ್ಸ್ಟೆನ್ಷನ್ ಏನಿದೆ ಸರ್, ಅದರಲ್ಲಿ ಒಂದು 15, ಒಂದು 5,000 ಬರ್ತೀವಿ ಸರ್. ಮಿನಿಮಮ್ 15,000 ಹಕ್ಕುಪತ್ರ ಡೆಫಿನೆಟ್ಲಿ ಕೊಡ್ಬೋದು ಸರ್. ಇನ್ ಅಡಿಷನ್ ಟು it ಏನಾದ್ರು ನಾವು ಟೌನ್ ಕೌಂಟ್ ಮಾಡ್ಕೊಂಡು ತಾವು ಹೇಳ್ದಂಗೆ 20,000 ಇದಾಗ್ಬೋದು ಸರ್.
ಇಲ್ಲ, ಒಂದು 2000 ಅಂದರೆ ನಿಮಗೆ 1008 ಮನೆ ಒಂದು, ಆಮೇಲೆ ಇದು 2000 ಹತ್ತತ್ರ ಏನಾದ್ರು ಮಾಡಿ ಮಾಡಲೇಬೇಕು.
ಎಸ್.
ಆಮೇಲೆ ಈಗ ಯಾರ್ಯಾರು ಬಫರ್ ಸ್ಟಾರ್ಟ್ ಮಾಡಿದ್ದಾರೆ ವಿತಿನ್ 10 ಕಿಲೋಮೀಟರ್, ಆ ಅಪ್ಲಿಕೇಶನ್ಗಳೆಲ್ಲ ತಂದು ಮೀಟಿಂಗ್ ಕೂತ್ಕೊಂಡು ಎಲ್ಲ ರಿಜೆಕ್ಟ್ ಮಾಡೋದು ಮರಿದಂಗೆ ಮಾಡಿ.